वोटा नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमारस्वामी।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಒಂದು ಗಾದೆ ಇದೆ, ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ. ಇನ್ನು ಮಾತು ಬೆಳ್ಳಿ, ಮೌನ ಬಂಗಾರ ಅಂತಲೂ ಕೂಡ ಹೇಳ್ತಾರೆ. ಅಂದ್ರೆ ಮಾತು ಅನ್ನುವಂಥದ್ದು ಅಷ್ಟು ಇಂಪಾರ್ಟೆಂಟ್. ಆಡಿದ ಮಾತನ್ನ ಮತ್ತೊಮ್ಮೆ ಹಿಂತೆಗೆದುಕೊಳ್ಳೋದು ಅಂತ ಹೇಳಿದ್ರೆ ಅದು ತುಂಬಾ ಕಷ್ಟ, ಅದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಾವು ಆಡುವಂತಹ ಒಂದು ಮಾತಿದೆಯಲ್ವಾ, ಅದು ಏನ್ ಬೇಕಾದ್ರೂ ಮಾಡಬಹುದು. ಇದೀಗ ಅಂತಹದ್ದೇ ಒಂದು ಸಿಚುವೇಶನ್ ಅಲ್ಲಿ ಇದೀಗ ನಮ್ಮ Zameer ಬಾಯ್ Zameer Ahamed ಸಿಲುಕಿಕೊಂಡಿದ್ದಾರೆ ಅಂತ ಹೇಳಬಹುದು. ಯಾಕಂತಂದ್ರೆ Zameer Ahamed ಅವರು ಒಂದು ಮಾತನ್ನ ಹೇಳಿದ್ರು, ಕಾಲಾ ಕುಮಾರಸ್ವಾಮಿ ಅಂತ ಹೇಳಿದಂತಹ ಒಂದು ಮಾತು ಇದೀಗ ಅವರನ್ನೇ ಸುತ್ತಿಕೊಳ್ಳುವಂತಹ ಒಂದು ಹಂತದಲ್ಲಿದೆ. ಯಾಕಂತಂದ್ರೆ ಇದು ಜನಾಂಗೀಯ ಹೇಳಿಕೆ ಆಗಿದೆ. ಇಂತಹ ಹೇಳಿಕೆಯನ್ನ ಒಬ್ಬ ಏನಂತ ಹೇಳಿದ್ರೆ ರಾಜಕೀಯ ನಾಯಕನಾಗಿ ರಾಜಕೀಯದಲ್ಲಿರುವಂತಹ ವ್ಯಕ್ತಿ, ಅದು ಕೂಡ ಜನರ ಎದುರು ಆ ರೀತಿಯಾಗಿ ಹೇಳೋದು ತಪ್ಪು. ಇದೀಗ Zameer Ahamed ಅವರು ಹೇಳಿರುವಂತಹ ಈ ಮಾತೆ ಇದೀಗ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ತನ್ನ ಒಂದು ಗೆಲುವನ್ನ ಪಡೆದುಕೊಳ್ಳುವಲ್ಲಿ ವಿಫಲವಾಗುವಂತಹ ಸಾಧ್ಯತೆ ಇದೆ. ಕಾಂಗ್ರೆಸ್ ಸೋಲಿಗೆ ಈ Zameer Ahamed ಅವರ ಮಾತೇ ಕಾರಣವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ನಮ್ಮ Zameer ಬಾಯ್ ಒಂದು ಜನಾಂಗೀಯ ಹೇಳಿಕೆಯನ್ನ ನೀಡಿದ್ರು. ಅದಿದೀಗ ರಾಜಕೀಯದಲ್ಲಿ ತುಂಬಾ ಚರ್ಚೆಯನ್ನು ಉಂಟು ಮಾಡ್ತಾ ಇದೆ. ತುಂಬಾ ಒಂದ್ ರೀತಿಯಲ್ಲಿ ಹೀಗೆ ಹೇಳ್ಬಾರ್ದಿತ್ತು, ಇದು ತಪ್ಪು ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಈ ಹೇಳಿಕೆ ಇದೆಯಲ್ವಾ, ಇದೀಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಮೇಲೆ ಕೂಡ ಪರಿಣಾಮವನ್ನ ಬೀರುತ್ತೆ. ಚನ್ನಪಟ್ಟಣ ಎಲೆಕ್ಷನ್ ಅಲ್ಲಿ ಮತಗಳ ಮೇಲೆ ಹಾಗೆ ಜನರ ಮೇಲೆ ಇದು ಪರಿಣಾಮವನ್ನ ಬೀರುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಇವರು ಯಾವಾಗ ಹೇಳಿದ್ದು ಈ ಕಾಲ ಕುಮಾರಸ್ವಾಮಿ ಅನ್ನೋದನ್ನು ನೋಡೋದಾದ್ರೆ, ಚನ್ನಪಟ್ಟಣ ಉಪಚುನಾವಣೆ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಪ್ರಚಾರ ನಡೆಸ್ತಾ ಇದ್ದಂತಹ Zameer ಅವರು ದೇವೇಗೌಡರ ಕುಟುಂಬದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಉರ್ದು ಭಾಷಿಗರನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಂತಹ Zameer, ಏ ಕೌನ್ ಬೋಲ್ರಾಸೋ ಕಾಲಾ ಕುಮಾರಸ್ವಾಮಿ ಅಂತ ಹೇಳಿ ಜನಾಂಗೀಯ ನಿಂದನೆಯನ್ನ ಮಾಡಿದ್ರು. ಅವ್ರು ಯಾವಾಗ ಹೇಳಿರುವಂಥದ್ದು ಅನ್ನೋದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಹೇಗೆ ಹೇಳಿದ್ದಾರೆ ಅಂದ್ರೆ ಅವರ ಉರ್ದು ಅಂದ್ರೆ ಉರ್ದು ಸ್ಲ್ಯಾಂಗ್ ಅಲ್ಲಿ, ಉರ್ದು ಭಾಷೆಯಲ್ಲಿ ಯಾವ ರೀತಿಯಾಗಿ ಹೇಳಿದ್ದಾರೆ ಅನ್ನೋದನ್ನ ನೀವು ನೋಡಬಹುದು.
वोटा नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमारस्वामी। कुमारस्वामी, तेरी बोली बोल, एक एक पैसा चंदा कर को तेरे पूरे खानदान को खरीदने की ताकत मुसलमानों रख कोई।
ಯಾವ
कुमारस्वामी के पैसे योगेश को वोट बोलो सब।
ಅಲ್ಲದೆ ಅಲ್ಪಸಂಖ್ಯಾತರಿಂದ ಹಣವನ್ನ ಸಂಗ್ರಹಿಸಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬವನ್ನೇ ಖರೀದಿ ಮಾಡ್ತೇನೆ ಅಂತ ಹೇಳಿದ್ರು. ಇನ್ನು ದೇವೇಗೌಡ ಕುಟುಂಬದ ವಿರುದ್ಧ ಜಮೀರ್ ಅವರು ನೀಡಿರುವಂತಹ ಹೇಳಿಕೆ ಕ್ಷೇತ್ರದ ಒಳಗೆ ಹಾಗೂ ಹೊರಗಿರುವಂತಹ ಒಂದು ವರ್ಗದ ಜನರ ಮೇಲೆ, ಅದರಲ್ಲೂ ಕೂಡ ವಿಶೇಷವಾಗಿ ಒಕ್ಕಲಿಗರ ಮೇಲೆ ಗಂಭೀರ ಪರಿಣಾಮ ಬೀರಿದೆ ಅಂತ ಮೂಲಗಳು ತಿಳಿಸ್ತಾ ಇವೆ. ಹೌದು, ಯಾಕಂತಂದ್ರೆ ಕುಮಾರಸ್ವಾಮಿ ಅವರಿಗೆ ಈ ರೀತಿಯಾಗಿ ಹೇಳಿರುವಂಥದ್ದು ಒಕ್ಕಲಿಗ ಸಮುದಾಯಕ್ಕೆ ಬೇಸರವನ್ನು ತರಿಸಿದೆ. ಯಾರಾದರೂ ಕೂಡ ಇಂತಹ ಒಂದು ತುಂಬ ಜನರು ಸೇರಿರುವಂತಹ ಪ್ರಚಾರದ ವೇಳೆ ಕಾಲ ಕುಮಾರಸ್ವಾಮಿ, ಕಪ್ಪು, ಕರಿಯ ಹಿಂಗೆಲ್ಲ ಯಾರಾದರೂ ಹೇಳ್ತಾರಾ? ಅದು ಕೂಡ ತಪ್ಪಲ್ವಾ? ಜಮೀರ್ ಅಹ್ಮದ್ ಖಾನ್ ಅವರು ಈ ರೀತಿಯಾದಂತಹ ಮಾತನ್ನು ಹೇಳಿರುವಂಥದ್ದು ತಪ್ಪೆ. ಹಾಗಾಗಿ ಇದು ಅಲ್ಲಿನ ಒಕ್ಕಲಿಗ ಸಮುದಾಯದ ಮೇಲೆ ಬೇಸರವನ್ನು ಉಂಟು ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಕಿರಿಯ ಸಹೋದರ ಹಾಗೂ ಶ್ರವಣ ಬೆಳಗೊಳ jds ಶಾಸಕ ಸಿ ಎನ್ ಬಾಲಕೃಷ್ಣ ನೇತೃತ್ವದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ನಿನ್ನೆಯಷ್ಟೇ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದು ಜಮೀರ್ ಅವರ ರಾಜೀನಾಮೆಗೆ ಒತ್ತಾಯಿಸಿದೆ. ಇನ್ನು ಜಮೀರ್ ಅವರ ಹೇಳಿಕೆ ಚುನಾವಣೆಯ ವೇಳೆ ಸ್ವಲ್ಪ ಮಟ್ಟಿಗೆ ಪರಿಣಾಮವನ್ನ ಬೀರಬಹುದು, ನಮ್ಮ ಗೆಲುವಿನ ಅಂತರವನ್ನ ಇದು ಕಡಿಮೆ ಮಾಡಬಹುದು, ಆದರೆ ಕಡಿಮೆ ಅಂತರದಲ್ಲಿದ್ರೂ ಕೂಡ ನಮ್ಮ ಅಭ್ಯರ್ಥಿ ಖಂಡಿತವಾಗಿ ಗೆಲ್ತಾರೆ ಅಂತ ಯೋಗೇಶ್ವರ ಪರ ಪ್ರಚಾರ ನಡೆಸಿದಂತಹ ಅಲ್ಪಸಂಖ್ಯಾತ ಸಮುದಾಯದ ಶಾಸಕರೊಬ್ರು ಹೇಳಿದ್ದಾರೆ. ಹೌದು, ಕಾಂಗ್ರೆಸ್ನವರಿಗೂ ಕೂಡ ಇದು ಭಯವನ್ನ ತರಿಸಿದೆ. ಹೌದು, ಇದೆಲ್ಲಿ ನಮ್ಮ ಗೆಲುವಿಗೆ ಕಲ್ಲನ್ನ ಹಾಕುತ್ತೆ ಅಂತ ಹೇಳಿ ಮತಗಳು ಮೇ ಬಿ ಕಮ್ಮಿ ಆಗಬಹುದು, ಯಾಕಂದ್ರೆ ಹಿಂಗ್ ನಮ್ಗೆ ಹೇಳಿದ್ದಾರೆ ತಪ್ಪು ಅಂತ ಹೇಳಿ. ಆದ್ರೆ ಮತಗಳು ಕಮ್ಮಿ ಆದ್ರೂ ಕೂಡ ಗೆಲ್ಲೋದು ನಮ್ಮ ಸೈನಿಕ c p yogeshwar ಅವರಂತಾನೆ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಇನ್ನು ರಾಜಕೀಯ ತಜ್ಞರ ಅಭಿಪ್ರಾಯ ಅಂತ ಅಂದ್ರೂ ಕೂಡ ಜಮೀರ್ ಅವರ ಹೇಳಿಕೆ ಮತದಾರರ ಒಂದು ಥಿಂಕಿಂಗ್ ಅನ್ನ ಅಥವಾ ಮತದಾರರ ಒಂದು ಯೋಚಿಸುವ ರೀತಿಯನ್ನ ಬದಲಾಯಿಸುವಂತಹ ಸಾಧ್ಯತೆಗಳಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಇದು ಕಾಲಕುಮಾರಸ್ವಾಮಿ ಅಥವಾ ಜಮೀರ್ ಅವರ ಒಂದು ಅಚಾತುರ್ಯದಿಂದಾಗಿ, ಅಂದ್ರೆ ಬಾಯಿ ತಪ್ಪಿ ಹೇಳಿದಂತಹ ಒಂದು ಹೇಳಿಕೆ ಕುರಿತಾಗಿತ್ತು. ಇದೀಗ ಇನ್ನು ಚನ್ನಪಟ್ಟಣದಲ್ಲಿ ಈ ಬಾರಿ ಎಲೆಕ್ಷನ್ ಸಂದರ್ಭದಲ್ಲಿ ಹಣದ ಹೊಳೆಯೇ ಹರಿದಿದೆ ಅಂತ ಹೇಳಲಾಗ್ತಾ ಇದೆ. ಮತದಾರರು ಈಗಾಗಲೇ ಯೋಚಿಸಿ ಯಾರಿಗೆ ಮತ ಹಾಕಬೇಕು ಅನ್ನೋದನ್ನ ಚಿಂತಿಸಿ ಮತವನ್ನ ಹಾಕ್ತಾ ಇದ್ದಾರೆ. ಆದ್ರೆ ಈ ಹಿಂದೆ ಈ ದುಡ್ಡನ್ನು ಕೊಡುವಂತಹ ಸಂದರ್ಭದಲ್ಲಿ ಅಥವಾ ಹೀಗೆ ಏನಂತ ಹೇಳಿದ್ರೆ ಆಮಿಷವನ್ನ ಒಡ್ಡುವಂತಹ ಸಂದರ್ಭದಲ್ಲಿ ಮತದಾರರು ತಮ್ಮ ಒಂದು ಏನ್ ಹೇಳ್ತಾರೆ ಆಲೋಚನೆಯನ್ನ ಬದಲಾಯಿಸಿರಬಹುದು. ಇವ್ರು ನಮ್ಗೆ ದುಡ್ಡು ಕೊಡ್ತಾ ಇದ್ದಾರೆ, ಇವ್ರಿಗೆ ಓಟ್ ಹಾಕೋಣ ಅಂತ ಹೇಳಿ. ಆದ್ರೆ ಕೆಲವರು ಇರ್ತಾರೆ, ಇವ್ರು ದುಡ್ಡು ಕೊಡ್ತಿದ್ದಾರೆ ತಗೊಳ್ಳೋಣ, ಆದ್ರೆ ನಾವ್ ಯಾರಿಗೆ ಓಟ್ ಹಾಕ್ಬೇಕು ಅಂತ ಯೋಚನೆ ಮಾಡಿದೀವಿ ಅವರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿ ಆ ಯೋಚನೆ ಮಾಡುವಂತಹ ಒಬ್ಬ ಮತದಾರರು ಕೂಡ ಇದ್ದೇ ಇರ್ತಾರೆ. ಹಾಗಾಗಿ ಹಿಂಗೆ ದುಡ್ಡು ಕೊಟ್ಟರೂ ಕೂಡ ಕೆಲವೊಮ್ಮೆ ಅದು ಯೂಸ್ ಆಗುವಂಥದ್ದು, ಅಂದರೆ ನಾವು ಗೆದ್ದೇ ಗೆಲ್ತೀವಿ ಅಂತ ಅನ್ನುವಂಥದ್ದು ಸುಳ್ಳಾದಂಥದ್ದು ಕೂಡ ಇದೆ. ಆದರೆ ಸ್ನೇಹಿತರೆ, ಈಗ ಮತದಾನ ನಡೀತಾ ಇದೆ. ಆದರೆ ಮತದಾನಕ್ಕೂ ಮುಂಚೆ ಕೆಲವು ಮತದಾರರಿಗೆ ಒಂದು ಸಾವಿರ ರೂಪಾಯಿ ಚಿನ್ನದ ನಾಣ್ಯ ಹಾಗೂ ದೇವರ ಚಿತ್ರವನ್ನ ಕೊಡಲಾಗಿದೆ ಅಂತ ಹೇಳಲಾಗಿದ್ದು, ಇನ್ನು ಮತ್ತೊಂದು ಪಕ್ಷದವರು ಪ್ರತಿ ಮತಕ್ಕೆ ಮೂರು ಸಾವಿರ ರೂಪಾಯಿಗಳನ್ನ ಹಂಚಿದ್ದಾರೆ ಅಂತ ಮೂಲಗಳು ತಿಳಿಸ್ತಾ ಇದೆ. ಇದಲ್ಲದೆ ಬಟ್ಟೆ, ಕೋಳಿ, ಅದು ಇದು ಅಂತ ಹೇಳಿ ತುಂಬಾ ಆಮಿಷವನ್ನ ಒಡ್ಡಿ ಜನರನ್ನ ಸೆಳೆಯುವಂತಹ ಪ್ರಯತ್ನಗಳನ್ನು ಕೂಡ ಮಾಡಲಾಗಿದೆ ಅಂತ ಮೂಲಗಳು ತಿಳಿಸ್ತಾ ಇವೆ. ಇನ್ನು ಚನ್ನಪಟ್ಟಣ ಚುನಾವಣಾಧಿಕಾರಿ ಬಿನಯ್ ಅವರು ಮತದಾರರಿಗೆ ಹಣ ಮತ್ತು ಇತರ ಆಮಿಷಗಳನ್ನ ಹಂಚಿರುವ ಬಗ್ಗೆ ಯಾವುದೇ ದೂರುಗಳು ಬಂದಿಲ್ಲ, ಆದರೆ ದುಡ್ಡು ಮತ್ತು ಉಡುಗೊರೆಗಳನ್ನ, ಪ್ರೆಸೆಂಟೇಷನ್ಗಳನ್ನ ನೀಡಿದಂತಹ ಆರೋಪದ ಮೇಲೆ jds ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಅಲ್ಲದೆ ಬಹಿರಂಗ ಚುನಾವಣೆಯ ವೇಳೆ ಮಹಿಳೆಗೆ ಐನೂರು ರೂಪಾಯಿ ನೀಡಿದ ಆರೋಪದ ಮೇಲೆ ಜಮೀರ್ ವಿರುದ್ಧವೂ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಜಮೀರ್ ಅವರ ಮೇಲೆ ಈ ಕರಿಯ ಕುಮಾರಸ್ವಾಮಿ ಹೇಳಿರೋದು ಮಾತ್ರವಲ್ಲ, ವಕ್ಫ್ ವಿವಾದ ಕೂಡ ಅವರನ್ನ ಸುತ್ತಿಕೊಳ್ತಾ ಇದೆ. ಹಾಗಾಗಿ ವಕ್ಫ್ ವಿವಾದದ ಬಳಿಕ ಜಮೀರ್ ಅಹ್ಮದ್ ಖಾನ್ ಮಾಜಿ C M H D Kumaraswamy ಬಗ್ಗೆ ನೀಡಿರುವಂತಹ ಹೇಳಿಕೆ ಕೂಡ ತುಂಬಾ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಜಮೀರ್ ಅಹ್ಮದ್ ಖಾನ್ ಅವರು ಈ ರೀತಿಯಾಗಿ ಹೇಳಿ ವಿಪಕ್ಷಗಳ ಕೈಗೆ ಹೊಸ ಅಸ್ತ್ರವನ್ನೇ ಕೊಟ್ಟಿದ್ದಾರೆ ಅಂತ ಹೇಳಬಹುದು. ಇನ್ನು ಕರಿಯ ಕುಮಾರಸ್ವಾಮಿ ಎನ್ನುವ ಮೂಲಕ ಜಮೀರ್ ಅಹ್ಮದ್ ಖಾನ್ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಆಗ್ಲೇ ಹೇಳಿದಂತೆ BJP jds ಮಾತ್ರ ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ಜಮೀರ್ ಅಹಮದ್ ಹೇಳಿಕೆ ಅಸಮಾಧಾನವನ್ನ ಮೂಡಿಸಿದೆ. ಮೂರು ಕ್ಷೇತ್ರಗಳನ್ನ ಗೆಲ್ಲುವಂತಹ ಉತ್ಸಾಹದಲ್ಲಿರುವಂತಹ ಕಾಂಗ್ರೆಸ್ಗೆ ಜಮೀರ್ ಅಹಮದ್ ಹೇಳಿಕೆಗಳೇ ಮುಳ್ಳಾಗುವಂತಹ ಆತಂಕ ಇದೀಗ ಮನೆ ಮಾಡಿದೆ. ಇನ್ನು ಹೇಳಿಕೆ ಬಗ್ಗೆ ಭಾರಿ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿರುವಂತಹ ಜಮೀರ್ ಅಹಮದ್, ನಾನು ಕುಮಾರಸ್ವಾಮಿ ಅವರನ್ನ ಪ್ರೀತಿಯಿಂದ ಅಣ್ಣ, ಕರಿಯಣ್ಣ ಅಂತ ಕರಿತೀನಿ, ಅವರು ನನ್ನನ್ನ ಕುಳ್ಳ ಅಂತಾರೆ ಅಂತ ಸ್ಪಷ್ಟನೆ ನೀಡುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಒಂದ್ ವೇಳೆ ನನ್ನ ಮಾತಿನಿಂದ ಕುಮಾರಸ್ವಾಮಿ ಅವರಿಗೆ ಬೇಸರವಾಗಿದ್ರೆ ನಾನು ಅವರ ಬಳಿ ಕ್ಷಮೆಯನ್ನ ಕೂಡ ಕೇಳಲಿಕ್ಕೆ ಸಿದ್ಧ ಅಂತ ಹೇಳಿ ಜಮೀರ್ ಅಹ್ಮದ್ ಖಾನ್ ಹೇಳಿದ್ದಾರೆ. ಇನ್ನು ಜಮೀರ್ ವಿರುದ್ಧ BJP, JDS, Congress ಅಸಮಾಧಾನ ವ್ಯಕ್ತಪಡಿಸಿರೋದು ಮಾತ್ರವಲ್ಲ, ರಾಜ್ಯಪಾಲರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. c m siddaramaiah ಅವರು ಮುಡಾದಿಂದ ಅಕ್ರಮ ನಿವೇಶನ ಪಡೆದಿದ್ದಾರೆ ಎಂಬ ದೂರಿನ ಮೇರೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾಗ ನಡೆದಿದ್ದಂತಹ ಗಲಾಟೆ ಇದೀಗ ಮತ್ತೆ ಮುಂದುವರೆದಿದೆ. ಯಾಕೆ ಅಂತಂದ್ರೆ ಹೈಕೋರ್ಟ್ ತೀರ್ಪು ವಿಚಾರದಲ್ಲಿ ನ್ಯಾಯಾಂಗ ನಿಂದನೆ ಆಗಿದೆ ಅಂತ ಸಚಿವರೊಬ್ಬರು ಹೇಳಿದ್ರು. ಈ ಹೇಳಿಕೆಗೆ ಸಂಬಂಧಿಸಿದಂತೆ ರಾಜ್ಯಪಾಲರು ಸರ್ಕಾರಕ್ಕೆ ಮಹತ್ವದ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೌದು, ಮುಡಾ ಪ್ರಕರಣದಲ್ಲಿ c m siddaramaiah ವಿರುದ್ಧ ತನಿಖೆಗೆ ರಾಜ್ಯಪಾಲರು ನೀಡಿದಂತಹ ಅನುಮತಿಯನ್ನ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಅದಾದ ಬಳಿಕ ಅದೊಂದು ರಾಜಕೀಯ ಪ್ರೇರಿತ ತೀರ್ಪು ಅಂತ c m siddaramaiah ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿದ್ರು. ಇದೀಗ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರು ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ಜಮೀರ್ ಅಹ್ಮದ್ ಖಾನ್ ಅವರು ಸಿದ್ದರಾಮಯ್ಯ ಅವರನ್ನ ಮೆಚ್ಚಿಸ್ಲಿಕ್ಕೆ ಅಥವಾ ಏನ್ ಹೇಳ್ತಾರೆ, ಅವ್ರಿಗೆ ಇನ್ನಷ್ಟು ಹತ್ತಿರ ಆಗ್ಲಿಕ್ಕೆ ಈ ರೀತಿಯಾಗೆಲ್ಲ ಮಾಡ್ತಾ ಇದ್ದಾರಾ?
ಅನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಒಟ್ನಲ್ಲಿ ಜಮೀರ್ ಅಹಮದ್ ಅವರ ಮಾತೇ ಅವರಿಗೆ ಇದೀಗ ಸುತ್ತಿಕೊಳ್ಳುವಂತಹ ಚಾನ್ಸಸ್ ತುಂಬಾ ಇದೆ. ಏನಾದ್ರೂ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ವಿರುದ್ಧವಾದಂತಹ ತೀರ್ಪು ಬಂದು ಬಿಟ್ರೆ ಅವಾಗ ಜಮೀರ್ ಅಹಮದ್ ಖಾನ್ ಅವರಿಗೆ ತಮ್ಮ ಮಾತಿನಿಂದ ಎಷ್ಟು ಸಮಸ್ಯೆ ಆಯಿತು ಅನ್ನೋದು ಗೊತ್ತಾಗುತ್ತೆ ಅನ್ನುವಂಥದ್ದು ಇದೀಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ನೋಡೋಣ, ಜಮೀರ್ ಅಹಮದ್ ಖಾನ್ ಅವರಿಗೆ ಈ ರೀತಿಯಾದಂತಹ ಮಾತಾಡಿರೋದು ತಪ್ಪು, ಇನ್ಮುಂದೆ ಈ ಥರ ಮಾತಾಡಬಾರ್ದು ಅಂತ ಅನ್ಸುತ್ತಾ, ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಧನ್ಯವಾದ.